ಕಿಂಗು ಬಾರೆ ಬಾರೆ ಬಾರೆ, ಈ ಜಗಕ್ಕೆ ಕಿಂಗು ಬಾರೆ. ಓ ಪ್ರೇಮ ವೀಣ, ಹೃದಯ ವೀಣ, ಓಂಕಾರಣ, ನಾ ಸ್ಪರ್ಶ ವೀಣ, ಹರ್ಷ ವೀಣ, ಜೈಕಾರಣ, ನಾ ಸಂಗೀತವೇ ಸಂಘಾತವೇ ಹೃದಯಗಳ ಸೇತುವೆ. ಹೇ!
ರಕ್ತ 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 ರಕ್ತ! ನನ್ನ ತಂದೆ ತಾಯಿಗಳ ರಕ್ತದ ಕೃತ್ಯ ನನ್ನ ಕನಸಿನೆಲ್ಲ ಕಾಡಿ ನನ್ನ ಕರುಳನ್ನೇ ಕೆರಿಸಿ ನಿಂತಿದೆ. ನನ್ನ ದೇಹದ ಕಣ ಕಣಗಳಲ್ಲೂ ರಕ್ತ ಕೊತ ಕೊತನೆ ಕುದಿಯುತ್ತದೆ. ನನ್ನ ಮಾತಾಪಿತರ ಕೊಂದ ಕತ್ತೆಗಳ ಕತ್ತು ಕತ್ತರಿಸೆಂದು. ಬಟ್ ಈ ಹರಿಶ್ಚಂದ್ರ ಒಮ್ಮೆ ತಲೆ ಎತ್ತಿ ತಲವಾರ್ ತೆಗೆದ್ರೆ ಇಡೀ ಭೂಗತ ಲೋಕವೇ ತತ್ತರಿಸಿ ಹೋಗೋದು. ಅಂತದ್ರಲ್ಲಿ ಆ ಶತ್ರುಗಳ ಪತ್ತೆ ಹತ್ತಲಾಗಿದೆ. ಹುಲಿಯ ಪಂಜರದಿಂದ ಪಾರಾಗಬಹುದು, ಹಾವಿನ ದವಡೆಯಿಂದ ತಪ್ಪಿಸಿಕೊಳ್ಳಬಹುದು, ಬಟ್ ಈ ಹರಿಶ್ಚಂದ್ರನ ಶೇಡಿನಿಂದ ತಪ್ಪಿಸಿಕೊಳ್ಳಲು ಅದೆಂದಿಗೂ ಸಾಧ್ಯವೇ ಇಲ್ಲ. ಇಲ್ಲಿ ನಾನೇ ಒಂದು ಸರ್ಕಾರ, ನಾ ಹೇಳಿದ್ದೇ ನಿರ್ಧಾರ. ಆಮೇಲೆ ಈ ದರಿಯಲ್ಲಿ ನನ್ನದೇ ದರ್ಬಾರ.